ಗದಗ ಜಿಲ್ಲೆಯ ಪುಟ್ಟ ಗ್ರಾಮ ಹುಲಕೋಟಿಯಲ್ಲಿ ಈಗ ವೈದ್ಯಕೀಯ ಕ್ರಾಂತಿ. ದೇಶದ ಗ್ರಾಮೀಣ ಭಾಗದಲ್ಲೇ ಮೊದಲ ಬಾರಿಗೆ ಭಿನ್ನ ರಕ್ತದ ಗುಂಪಿನ ವ್ಯಕ್ತಿಗಳ ನಡುವೆ ಯಶಸ್ವಿ ಕಿಡ್ನಿ ಕಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡುವಂತಾಗಿದೆ. ಕೆ.ಎಚ್. ಪಾಟೀಲ ಆಸ್ಪತ್ರೆಯ ಈ ಅಭೂತಪೂರ್ವ ಸಾಧನೆ ಕುರಿತು ಇಲ್ಲಿದೆ ಒಂದು ವಿಶೇಷ ವರದಿ. ಸಹಕಾರಿ ರಂಗದ ಭೀಷ್ಮ ಕೆ.ಎಚ್. ಪಾಟೀಲರು ಕಂಡಿದ್ದ ಆ ಒಂದು ಕನಸು ಇಂದು ನನಸಾಗಿದೆ. ಸಾಮಾನ್ಯವಾಗಿ ಕಿಡ್ನಿ ಕಸಿಯಂತಹ ಸಂಕೀರ್ಣ ಶಸ್ತ್ರಚಿಕಿತ್ಸೆಗಳು ಬೆಂಗಳೂರಿನಂತಹ ಮೆಟ್ರೋ ನಗರಗಳ ದೊಡ್ಡ ಆಸ್ಪತ್ರೆಗಳಿಗೆ ಮಾತ್ರ ಸೀಮಿತ ಎನ್ನಲಾಗುತ್ತಿತ್ತು. ಆದರೆ ಗದಗ ಜಿಲ್ಲೆಯ ಹುಲಕೋಟಿಯ ಈ ಆಸ್ಪತ್ರೆ ಈಗ ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ. ಬಡವರ ಪಾಲಿನ ಸಂಜೀವಿನಿಯಾಗಿರುವ ಈ ಆಸ್ಪತ್ರೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಕಿಡ್ನಿ ಕಸಿ ಮಾಡುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದೆ.
Vein, renal vein, internal iliac vein, internal iliac artery, kidney.
ಇಲ್ಲಿನ ಯುವ ವೈದ್ಯರ ಶ್ರಮಕ್ಕೆ ಈಗ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿದೆ. ಈ ಆಸ್ಪತ್ರೆಯ ಸಾಧನೆಯು ಇಂಗ್ಲೆಂಡ್ನ ಪ್ರತಿಷ್ಠಿತ ವೈದ್ಯಕೀಯ ನಿಯತಕಾಲಿಕೆಯಲ್ಲಿ ಪ್ರಕಟವಾಗಿದ್ದು, ಜಾಗತಿಕ ಭೂಪಟದಲ್ಲಿ ಹುಲಕೋಟೆಯ ಹೆಸರು ಅಚ್ಚೊತ್ತಿದೆ. ಈವರೆಗೆ ಇಲ್ಲಿ ಒಟ್ಟು 11 ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿ ನಡೆದಿದ್ದು, ಅದರಲ್ಲಿ 2 ಬ್ರೇನ್ ಡೆಡ್ ಆದವರಿಂದ ಪಡೆದ ಕಿಡ್ನಿಗಳಾಗಿವೆ. ವಿಶೇಷವೆಂದರೆ ಹಳ್ಳಿಯಿಂದ ನಗರಕ್ಕೆ ಅಂಗಾಂಗ ರವಾನಿಸುವ ಮೂಲಕ ರಿಸರ್ವ್ ಗ್ರೀನ್ ಕಾರಿಡಾರ್ ಇತಿಹಾಸವನ್ನೂ ಇದು ಸೃಷ್ಟಿಸಿದೆ. ಕಿಡ್ನಿ ಕಸಿ ತಜ್ಞ ಡಾಕ್ಟರ್ ಅವಿನಾಶ್ ಓದುಗೌಡ್ರ ಬಳ್ಳಾರಿಯ ಯುವತಿಯೊಬ್ಬಳಿಗೆ ಅವರ ತಂದೆ ಕಿಡ್ನಿ ನೀಡಲು ಸಾಧ್ಯವಾಗದಿದ್ದಾಗ ತಾಯಿ ಮುಂದೆ ಬಂದರು. ಆದರೆ ತಾಯಿ ಮತ್ತು ಮಗಳ ರಕ್ತದ ಗುಂಪು ಬೇರೆಯಾಗಿತ್ತು. ಇದೊಂದನ್ನು ಸವಾಲಾಗಿ ಸ್ವೀಕರಿಸಿ ಹಿರಿಯ ತಜ್ಞರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಕಸಿ ಮಾಡಿದ್ದೇವೆ. ಇದು ಗ್ರಾಮೀಣ ಭಾಗದಲ್ಲಿ ಒಂದು ದೊಡ್ಡ ಮೈಲುಗಲ್ಲು ಎಂದು ಸಂತಸ ವ್ಯಕ್ತಪಡಿಸಿದರು.
ಅಂಗಾಂಗ ದಾನ ಮಾಡಿದ್ರೆ ನಮಗೇನು ಆಗಂಗಿಲ್ಪ, ನಮ್ಮ ಡೆತ್ ಆದ್ಮೇಲೆ ಅಂಗಾಂಗಗಳನ್ನ ತೊಗೊಂತಾರ ಅಂತ ಹೇಳಿ. ಆಮೇಲೆ ಜೀವಂತಿದ್ದಾಗ ತಮ್ಮ ಮನೆಯವರು ಮುಂದೆ ಬರಾಕತ್ತಾರೆ. ಯಾಕಂದ್ರೆ ಈಗ ಎಕ್ಸಾಂಪಲ್ಸ್ ನೋಡಾಕತ್ತಾರ, ನಮ್ಮಲ್ಲಿ ಆಗಿದ್ದು ಟ್ರಾನ್ಸ್ಪ್ಲಾಂಟ್ಗಳು ನೋಡಿ ಯಾರ್ಯಾರು ದಾನಿಗಳಿದಾರಲ್ಲ ಅವರು ಆರಾಮಾಗಿ ಒಂದು 15 ದಿನ ಒಂದು ತಿಂಗಳಕ್ಕೆ ಅವ್ರು ದಿನನಿತ್ಯ ಚಟುವಟಿಕೆ ಮಾಡಕ್ ಚಾಲೂ ಮಾಡಿದ್ದನ್ನು ನೋಡಿ ತಾವಾಗ್ಲೇ ಮುಂದೆ ಬರಾಕತ್ತಾರ.
ಕೇವಲ ಚಿಕಿತ್ಸೆ ನೀಡುವುದಷ್ಟೇ ಅಲ್ಲ, ರೋಗಿಗಳ ಚೇತರಿಕೆಯ ವೇಗವೂ ಇಲ್ಲಿ ಅಚ್ಚರಿ ಮೂಡಿಸುವಂತಿದೆ. ಕಿಡ್ನಿ ದಾನಿಗಳನ್ನು 3 ದಿನಕ್ಕೆ ಹಾಗೂ ಕಿಡ್ನಿ ಪಡೆದವರನ್ನು ಕೇವಲ 5 ದಿನಗಳಲ್ಲಿ ಬಿಡುಗಡೆ ಮಾಡುವ ಮಟ್ಟಕ್ಕೆ ಇಲ್ಲಿನ ತಂತ್ರಜ್ಞಾನ ಬೆಳೆದಿದೆ.
ತಜ್ಞ ವೈದ್ಯ ಡಾಕ್ಟರ್ ಪವನ ಕೋಳಿವಾಡ, ನಮ್ಮಲ್ಲಿನ ಅತ್ಯಾಧುನಿಕ ಚಿಕಿತ್ಸಾ ಪದ್ಧತಿಯಿಂದ ರೋಗಿಗಳು ಬೇಗ ಗುಣಮುಖರಾಗುತ್ತಿದ್ದಾರೆ. ಗದಗ ಮಾತ್ರವಲ್ಲದೆ ರಾಜ್ಯದ ಮೂಲೆ ಮೂಲೆಗಳಿಂದ ರೋಗಿಗಳು ವಿಶ್ವಾಸವಿಟ್ಟು ಇಲ್ಲಿಗೆ ಬರುತ್ತಿದ್ದಾರೆ ಎಂದರು.
ಈ liver transplant plus lungs, so ಇಷ್ಟೆಲ್ಲ ನಾವು ಅವನ್ನ ರಿಟ್ರೀವ್ ಮಾಡಿ ಎಲ್ಲ ಚೆನ್ನಾಗಿದಾವ ಆರ್ಗನ್ಸ್ ಅಂತ ರಿಟ್ರೀವ್ ಮಾಡಿದರೆ ಒಂದು ಪೇಷಂಟಿಂದ ನಾವು 6ರಿಂದ 7 ಜನ ಪೇಷಂಟ್ಸ್ದ ಜೀವನ ನಾವು ಕಾಪಾಡ್ಕೋಬೋದು. ಸೊ ಈ ಅರಿವು ಎಲ್ಲರಿಗೂ ಬರಲಿ, ಹೆಚ್ಚಿನ ಹೆಚ್ಚು ಜನ ಇದ್ರ ಬಗ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇರಲಿ, ಏನಾದರೂ ಇಶ್ಯೂಸ್ ಇರಲಿ, ಕನ್ಸರ್ನ್ಸ್ ಇರಲಿ, ಬಂದು ನಮ್ಮ ಟೀಮ್ ಜೊತೆ ಡಿಸ್ಕಸ್ ಮಾಡಲಿ. ನಾವು ಅವರಿಗೆ ಅದನ್ನು ಚೆನ್ನಾಗಿ ಅವರಿಗೆ ಅದರ ತಿಳುವಳಿಕೆ ಹೇಳ್ಕೊಡ್ತೇವೆ.
ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಎಸ್ಆರ್ ನಾಗನೂರ, ಗ್ರಾಮೀಣ ಭಾಗದ ಬಡವರಿಗೆ ಅತಿ ಕಡಿಮೆ ದರದಲ್ಲಿ ವಿಶ್ವ ದರ್ಜೆಯ ಚಿಕಿತ್ಸೆ ನೀಡುವುದೇ ನಮ್ಮ ಗುರಿ. ನಮ್ಮ ಜಾಗೃತಿಯಿಂದಾಗಿ ಗದಗ ಜಿಲ್ಲೆಯಲ್ಲಿ 3500ಕ್ಕೂ ಹೆಚ್ಚು ಜನರು ಅಂಗಾಂಗ ದಾನಕ್ಕೆ ನೋಂದಾಯಿಸಿಕೊಂಡಿದ್ದಾರೆ. ಇದು ಹೆಮ್ಮೆಯ ವಿಷಯ ಎಂದು ಹರ್ಷ ವ್ಯಕ್ತಪಡಿಸಿದರು.
ಆಗ ನಾವು ಮಿನಿಮಮ್ ರೊಕ್ಕದೊಳಗನ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಕ್ ಚಾಲೂ ಮಾಡೀವಿ. ಈಗ ಮತ್ತು ಬ್ರೈನ್ ಸರ್ಜರಿ ಚಾಲೂ ಮಾಡೀವಿ. ಸ್ಪೈನ್ ಸರ್ಜರಿ ಮೊದ್ಲಾಗ 94ರಿಂದನ ಮಾಡ್ತಿದ್ವಿ ನಾವು. ಈ ವರ್ಷ ನಾವು ಬ್ರೈನ್ ಸರ್ಜರಿನ ಪ್ರಾರಂಭ ಮಾಡೀವಿ. ಹಿಂಗೆ ಪ್ರತಿಯೊಂದು ಫೆಸಿಲಿಟೀಸನ್ನು ಒಂದಕ್ಕೊಂದು ಹೆಚ್ಚಿಗೆ ಮಾಡ್ಕೊಂತ ಹೊಂಟೇವಿ ನಾವು. ಆಮ್ಯಾಗ ನಮ್ಮ ಎಲ್ಲಾ ರೇಟ್ಸು ನಮ್ಮ ಸಮೀಪದ ಪಟ್ಟಣಗಳಲ್ಲಿ ಏನೈತಿ ಅದರ ಅರ್ಧ ನಾವು ಚಾರ್ಜ್ ಮಾಡ್ತೇವೆ.
ಬಾಗಲಕೋಟೆಯ ಇಳಕಲನ ಅರ್ಷದ್ ಎಂಬ ಯುವಕನಿಗೆ ಈ ಆಸ್ಪತ್ರೆ ಮರುಜನ್ಮ ನೀಡಿದೆ. 2 ವರ್ಷಗಳಿಂದ ಡಯಾಲಿಸಿಸ್ ಮೂಲಕ ನರಕಯಾತನೆ ಅನುಭವಿಸುತ್ತಿದ್ದ ಈತನಿಗೆ ಹುಲಕೋಟಿಯ ವೈದ್ಯರು ಹೊಸ ಬದುಕು ಕೊಟ್ಟಿದ್ದಾರೆ. ಕಿಡ್ನಿ ಕಸಿ ಮಾಡಿಸಿಕೊಂಡ ಯುವಕ ಅರ್ಷದ್, ಎಲ್ಲ ಆಸ್ಪತ್ರೆ ಸುತ್ತಿದರೂ ಪ್ರಯೋಜನವಾಗಿರಲಿಲ್ಲ. ನನ್ನ ಜೀವನ ಮುಗಿಯಿತು ಅಂದುಕೊಂಡಿದ್ದೆ. ಆದರೆ ಹುಲಕೋಟಿಯಲ್ಲಿ ನನ್ನ ತಾಯಿಯ ಕಿಡ್ನಿ ನನಗೆ ಕಸಿ ಮಾಡಿದರು. ಈಗ ನಾನು ಆರಾಮವಾಗಿದ್ದೇನೆ ಎಂದು ಹೇಳಿದರು.
ಡಯಾಲಿಸ್ ಸ್ಟಾರ್ಟ್ ಆದ ಸರ್, ಭಾಳ ತ್ರಾಸ ಆಗಕತ್ತಿತ್ತು ಸರ್. ತ್ರಾಸಾಗಿಂದ ಬಾಗಲಕೋಟೆನಲ್ಲಿ ಡಯಾಲಿಸ್ ಮಾಡ್ಸ್ಕೊಂಡು ನಾವು ಹುಬ್ಳಿ, SDM ಎಲ್ಲ ಅಡ್ಡಾಡಿ ಬಂದ್ವಿ ಸರ್. ಲಾಸ್ಟ್ನ್ಯಾಕ ಪುನಾಕೂ ಹೋಗಿ ಬಂದ್ವಿ ಸರ್. ಹುಲಕೋಟೆ ಒಳಗೆ, ಗದಗ ಜಿಲ್ಲೆ ಹುಲಕೋಟೆ ಒಳಗೆ ಆಸ್ಪತ್ರೆ ಐತೆ, ಹೋಗಿ ಮೀಟಾಗಿ ಬರ್ರಿ ಅಂತ ಹೇಳಿದ್ರೆ ಹೋಗಿ ಮೀಟಾಗಿ ಬಂದಿಂದ ನಮ್ಗೆ ಇಲ್ಲಿ ಬಂದ್ವಿ ರೀ. ಈಗ ಈ ಹಾಸ್ಪಿಟಲ್ ಮತ್ತೆ ಮರುಜನ್ಮ ಕೊಟ್ಟೈತ್ರಿ. ಯಾರು ಡಯಾಲಿಸ್ನ್ಯಾಗ ಅದಿರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಆರಾಮಿರ್ಲಿ, ಹೊಸ ಜೀವನ ಸ್ಟಾರ್ಟ್ ಮಾಡ್ರಿ ಅನ್ನೋದು ನನ್ನ ಉದ್ದೇಶ ರೀ.
ತಜ್ಞ ವೈದ್ಯ ಡಾಕ್ಟರ್ ದೀಪಕ ಕುರಹಟ್ಟಿ, ಕಿಡ್ನಿ ಕಸಿ ಮಾಡಿಸಿಕೊಂಡ ಮತ್ತು ಕಿಡ್ನಿ ದಾನ ಮಾಡಿದವರು ಕೇವಲ ಒಂದು ವಾರದಲ್ಲಿ ಸಹಜ ಚಟುವಟಿಕೆಯಿಂದ ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಜೀವನ ನಡೆಸಬಹುದು ಎಂದರು.
ಅವರಲ್ಲಿ ಫಸ್ಟ್ ಆಫ್ ಆಲ್ ಕಾನ್ಫಿಡೆನ್ಸೇ ಬಂದ್ಬಿಡುತ್ತೆ. ನಾವು ಇಂದ ಮತ್ತೆ ನಾರ್ಮಲ್ ಲೈಫ್ ಸಾಗಿಸ್ಬೋದು ಅಂತೇಳಿ. ಆಮೇಲೆ ಹೆಲ್ತ್ ಭಾಳ ಇಂಪ್ರೂವ್ಮೆಂಟ್ ಆಗುತ್ತೆ, ಫಿಸಿಕಲ್ ಆಕ್ಟಿವಿಟೀಸ್ ಭಾಳ ಆಗುತ್ತೆ. ನಾರ್ಮಲ್ ಆಗಿ ಅವರು ತಮ್ಮ ವರ್ಕ್ನ ಡೈಲಿ ಆಕ್ಟಿವಿಟೀಸ್ ಮಾಡ್ಕೋಬೋದು, ತಮ್ಮ ಫ್ಯಾಮಿಲಿ ಚೆನ್ನಾಗಿ ನಡ್ಸ್ಕೊಂತ ಹೋಗ್ಬೋದು.
ಒಟ್ಟಿನಲ್ಲಿ ಗದಗ ಜಿಲ್ಲೆಯ ಹುಲಕೋಟಿಯ ಈ ಯುವ ವೈದ್ಯರ ತಂಡ ಗ್ರಾಮೀಣ ಭಾರತದಲ್ಲಿ ವೈದ್ಯಕೀಯ ಕ್ರಾಂತಿ ಮಾಡುವ ಮೂಲಕ ಕೋಟ್ಯಾಂತರ ಜನರಿಗೆ ಆಶಾಕಿರಣವಾಗಿದೆ. ಕಾರ್ಪೊರೇಟ್ ಆಸ್ಪತ್ರೆಗಳನ್ನೂ ಮೀರಿಸುವಂತಹ ಸೇವೆ ನೀಡುತ್ತಿರುವ ಈ ಯುವ ವೈದ್ಯರ ಸೇವೆಯು ನಿಜಕ್ಕೂ ಶ್ಲಾಘನೀಯ.